ಲಿಂಬೆಕಾಯಿ ಉಪ್ಪಿನಕಾಯಿ ಭಾಳ ಜನರಿಗಿಂದ ಹಾಕ್ಲಾಕ ಬರಲ್ಲ ಏನಿಲ್ಲ. ಈ ಲಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದ್ರಿಂದ ತೋರಿಸ್ತೀನಿ ನೋಡಿರಿ. ಎಂದ ಫ್ರೆಶ್ ಅಂದ ಹೊಲ್ದಾಗ ಬೆಳೆದಿಂದ ಎಂದವ ನೋಡಿರಿ ಲಿಂಬೆ ಹಣ್ಣು. ಈ ಥರಲಿಂದ ಇವು ಪದರ ಸಪ್ಪಿ ಅಂದ ತೆಳ್ಳಗಿದ್ದಂದು ತೊಗೋಬೇಕ್ರಿ. ಆವಾಗಿಂದ ಲಿಂಬೆಕಾಯಿ ಉಪ್ಪಿನಕಾಯಿ ಚೆನ್ನಾಗಿ ಆಗ್ತದೆ. ಐವತ್ತು ಲಿಂಬೆಕಾಯಿ ಅವ ನೋಡಿರಿ ಇವು. ಈ ಥರಲಿಂದ ಹೋಳಿ ನೀವು ಬೇಕಾದ್ರೆ ಚಾಕುಲಿಂದ ಹೋಳ್ಕೊರಿ. ಇಲ್ಲಿ ನೋಡಿರಿ, ಈ ಥರಲಿಂದ ಇವು ಪದರ ಏನದು ಏನೇ ಇರ್ತದೆ ನೋಡಿರಿ, ತೆಳ್ಳಗಿರ್ಬೇಕು ರೀ. ಆವಾಗಿಂದ ಲಿಂಬೆಕಾಯಿ ಉಪ್ಪಿನಕಾಯಿ ಅಂತ ಚೆನ್ನಾಗಿ ಅಂದ ಆಗ್ತದೆ. ಈ ಒಂದು ಲಿಂಬೆ ಹಣ್ಣಿನಾಗ ಎಂಟು ಹೋಳು ಆಗ್ತಾವೆ ನೋಡಿರಿ. ಇವೆಲ್ಲ ನೀಟಾಗಿ ಅಂದ ನೀವು ಬೇಕಾದ್ರೆ ಚಾಕುಲಿಂದ ಕಟ್ ಮಾಡಿರಿ. ಹಿಂಗೆ ಹೋಳ್ಕೊಂಡು ಒಳಗಿಂದ ಏನದ ಬೀಜ ಇಂದ ತೆಗಿಬೇಕು ನೋಡಿರಿ. ಸ್ವಲ್ಪ ಜಾಸ್ತಿ ಭಾಳ ಅಂದ್ರೆ ಭಾಳಷ್ಟು ರಸ ಅದ ರೀ ಇದ್ರಲ್ಲಿ, ಯಾಕಂದ್ರೆ ಹೊಲ್ದಾಗಿಂದವ ರೀ ಫ್ರೆಶ್ಶು. ಇದೇ ಥರಲಿಂದ ನಮ್ಗೆ ಎಷ್ಟು ಬೇಕಾದಷ್ಟು ಅಂದ ಕಟ್ ಮಾಡ್ಕೊಬೋದು ನೋಡಿರಿ. ಯಾಕಂದ್ರೆ ಸ್ವಲ್ಪ ಎಂದ ಇಳಿಗಿದ ಮಂಡದ, ನೀವು ಬೇಕಾದ್ರೆ ಚಾಕುಲಿಂದ ಕಟ್ ಮಾಡ್ಕೊಬೋದು. ಎಷ್ಟು ಒಂದು ವರ್ಷನ ಗಂಟ್ಲೆ ತನಕ ಇರ್ತದೆ ನೋಡಿರಿ ಲಿಂಬೆ ಹಣ್ಣಿನ ಸೀಸನ್ ಅದ. ಈ ವಿಡಿಯೋ ನೋಡಿಬಿಟ್ಟು ನೀವು ಮನೇಲಿ ಅಂದ ಒಂದು ಸಲ ಟ್ರೈ ಮಾಡಿರಿ ನೋಡಿ ಫ್ರೆಂಡ್ಸ್. ಅಷ್ಟು ಎಲ್ಲ ಎರಡು ಕೆ ಜಿ ಹಂಗಂದ್ರೆ ಲಿಂಬೆ ಹಣ್ಣಿದ್ದು ನೋಡಿರಿ. ಈಗ ಇದೊಂದು ಬೇರೆ ಪ್ಲಾಸ್ಟಿಕ್ ಬುಟ್ಟಿದಾಗ ಅಂದ ಹಾಕೊಳತ್ತೀನಿ. ಆಮೇಲೆ ನೋಡಿರಿ, ಇದಕ್ಕೆ ಉಪ್ಪು ಎಷ್ಟು ಬೇಕು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಅರ್ಧ ಕೆ ಜಿ ಉಪ್ಪು ತೊಗೊಂಡೀನಿ ನೋಡಿರಿ. ಇದು ಇಷ್ಟು ದಪ್ಪನ ಉಪ್ಪು, ನೀವು ಬೇಕಾದ್ರೆ ಬಾರೀಕ್ ಉಪ್ಪನ್ನು ತೊಗೋಬೋದು. ಈ ಥರಲಿಂದ ಹಾಕ್ಕೊತೀನಿ ನೋಡಿರಿ. ಉಪ್ಪು ಎಷ್ಟು ನೋಡ್ಕೊಂಡು ಅಂತ ಇರಬೇಕು. ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಬೀಳಬಾರ್ದು. ಆಮೇಲೆ ಇದಕ್ಕೆ ಒಂದು ಮೂರು ಸ್ಪೂನ್ ಅರಿಶಿಣ, ಮನೆಯಲ್ಲೇ ತಯಾರು ಮಾಡಿದ ಅರಿಶಿಣ ಅದ ನೋಡಿರಿ. ಆಮೇಲೆ ಕಟ್ಟಿಗೆ ಚಮಚ ರೀ ತೊಗೊಂಡು ಸ್ವಲ್ಪ ಚೆನ್ನಾಗಿ ಅಂದ ಹಿಂಗಂದ ಅಳಗಾಡಿಸ್ಬೇಕು. ಈ ಥರಲಿಂದ ಅಂದ್ರೆ ಚಂದ ಅಳಗಾಡಿಸಿ ಇನ್ನೊಂದು ಚೂರು ಅರಿಶಿಣ ಹಾಕಿ ಹಾಕಬೇಕಾಗ್ತದೆ. ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಲತ್ತೀನಿ. ನೀವು ಬೇಕಾದ್ರೆ ನಾವು ಆಮೇಲೆ ನಾವು ಮತ್ತೆ ಖಾರ ಹಾಕೋ ಹೊತ್ತಿನಾಗ ಅರಿಶಿಣ ಮತ್ತು ಸ್ವಲ್ಪ ಅಂದ ಹಾಕ್ಬೋದು. ಆಮೇಲೆ ನೋಡಿರಿ, ಒಂದೊಂದು ಜಾರ್ ತೊಗೊಂಡೀನಿ. ನೀವು ಬೇಕಾದ್ರೆ ಕಾಂಜಿಂದ್ರಾಗ ಹಾಕ್ಬೋದು, ಪ್ಲಾಸ್ಟಿಕ್ದಾಗ ಹಾಕ್ಬೋದು, ಎದ್ರದಾಗ ಬೇಕಾದ್ರೆ ಅಂದ ಹಾಕ್ಬೋದು ನೋಡಿರಿ. ಇದ್ರದಾಗ ಏನು ಮಾಡ್ತೀನಿ ನೋಡಿರಿ, ಒಂದು ಸ್ವಲ್ಪ ಅಂದ ಉಪ್ಪು ಇದ್ರದಾಗ ಒಂದು ಸ್ವಲ್ಪ ಉಪ್ಪು ಉದುರಿಸಿ, ಆಮೇಲೆ ಇವು ಏನು ಎಲ್ಲ ಹೋಳೆಲ್ಲ ಲಿಂಬೆ ಹಣ್ಣಿಂದೆಲ್ಲ ಕಲಸಿಟ್ಟಿದ್ದೇವಲ್ಲ ರೀ, ಇದ್ರಾಗ ಅಂದ ಹಾಕ್ಕೊತೀನಿ ನೋಡಿರಿ.
ಹಾಕ್ಕೊಂಡು ಮೂರು ದಿವ್ಸ ಹಾಗೆ ಇಟ್ಟು ಬಿಡ್ತೀನಿ ರೀ. ಜಾಸ್ತಿ ದಿವ್ಸ ಇಕ್ಲಕ್ಕೆ ಹೋಗ್ಬೇಡ್ರಿ ಇವು ಸ್ವಲ್ಪ, ಯಾಕಂದ್ರೆ ಇವು ಅದ್ರ ಸಪ್ಪೆ ಏನದ ನೋಡಿರಿ, ಪತ್ಲ ಅದ ರೀ. ದಪ್ಪ ಇದ್ರೆ ಸ್ವಲ್ಪ ಒಂದು ಎರಡು ದಿವಸದಿಂದ ಹೆಚ್ಚಿಗೆ ಇಟ್ಟರು ನಡೀತದೆ. ಇದು ಪತ್ಲ ಅದ, ಇದು ಸ್ವಲ್ಪ ಅಂದ ಉಪ್ಪಿನಕಾಯಿ ಅಂದ ಸರಿಯಾಗಿರ್ತದೆ ಅಂಥೇಳಿ, ರಸನೂ ಇರ್ತದೆ ಅಂಥೇಳಿ ನಾ ಪತ್ಲ ಇದನ್ನು ನೋಡ್ಕೊಂಡು ಅದು ತೊಗೊಂಡೀನಿ. ಇದೊಂದು ಮೂರು ದಿವಸ ಅಂದ್ರೆ ಎಲ್ಲ ಹಾಗೆ ಇಟ್ಟು ಬಿಡ್ತೀನಿ ನೋಡಿರಿ. ಈ ಥರಲಿಂದ ಅಂದ್ರೆ ಮ್ಯಾಲೆ ಒಂದು ಸ್ವಲ್ಪ ಉಪ್ಪಿತ್ತು, ಅದ್ರ ಮೇಲೆ ಅಂದ್ರೆ ಉದುರಿಸಿ ಇಟ್ಬಿಟ್ಟಿನಿ. ಹಾಗೆ ಒಂದಂದ್ರೆ ಹಿಂಗೆ ಈ ಥರಲಿಂದ ಅಂದ್ರೆ ಒಂದು ಬಟ್ಟೆಯಿಂದ ಹಾಕಿ ನಾವು ಹಿಂಗಂದು ಒಂದು ಢಕ್ಕಣ ಮುಚ್ಚಿ ಇಟ್ಬಿಡ್ತೀನಿ ನೋಡಿರಿ. ನೋಡಿರಿ, ನಾ ಎರಡು ಟೇ ಟ್ರೇ ತೊಗೊಂಡೀನಿ. ಆಮೇಲೆ ನೋಡಿರಿ, ಇದ್ರದಾಗ ಈ ಥರ ಏನದ ಮಣ್ಣಂದ ಹಾಕೀನಿ ನೋಡಿರಿ. ಇಲ್ಲಿ ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಕರಿ ಮಣ್ಣು ಅಂಥೇಳಿ. ಈ ಥರಲಿಂದ ಮಣ್ಣು ತೊಗೊಂಡೀನಿ. ಟ್ರೇದಾಗಿಂದ ಎಲ್ಲ ತುಂಬ್ಕೊಂಡೀನಿ ನೋಡಿರಿ. ಎರಡು ಟ್ರೇದಾಗ ಇದ್ರದಾಗಿಂದ ನಾವು ಮನೆಗೆ ಒಂದು ತಯಾರು ಮಾಡಿ ಹಾಕಿ ನಿಮ್ಗೆ ತೋರ್ಸ್ಲತ್ತೀನಿ ನೋಡಿರಿ. ಸಬಸ್ಗಿ ಬೀಜ ಅಂತೇವೆ ನೋಡಿರಿ, ಇವು ಸಬಸ್ಗಿ ಬೀಜ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇವು ಸ್ವಲ್ಪ ನೀರಿನಾಗ ಒಂದು ಎರಡು ತಾಸಿಂದ ನೆನೆ ಇಟ್ಟೀನಿ ರೀ. ಹಾಗೆ ಇವು ಸಬಸ್ಗಿ ಒಂದು ಎರಡು ತಾಸಿಂದ ನೀರಿನ ನೆನೆ ಇಟ್ಟೀನಿ. ಆಮೇಲೆ ನೋಡಿರಿ ಮೆಂತ್ಯ ರೀ, ಮೆಂತ್ಯನಿಂದ ನೀರಾಗಿಂದ ಒಂದು ಎರಡು ತಾಸಿಂದ ನೆನೆ ಇಟ್ಟೀನಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಈ ಮಾರ್ಕೆಟ್ದಾಗಂತೂ ನಾವು ತೊಗೊಂಡು ಬರ್ಲಕ್ಕೆ ಹೋಗ್ತೇವೆ, ಎಲ್ಲ ಮದ್ದು ಗೊಬ್ಬರ ಎಲ್ಲ ಹಾಕಿಂದಿರ್ತದೆ. ಈ ಥರಲಿಂದ ಮನೆಗೆ ತಯಾರು ಮಾಡಿ ನೀವು ತರಕಾರಿ ಅಂತ ಬೆಳೆಸಂತ ಊಟ ಮಾಡ್ಕೊರಿ. ಇವು ಇವು ನೋಡ್ತಿರ್ಬೋದು, ಇವು ಯಾವ ಬೀಜ ಅಂಥೇಳಿ, ಪಾಲಕ್ ಬೀಜ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇವನು ಒಂದು ಎರಡು ತಾಸಿಂದ ನೀರಿನಾಗಿಂದ ನೆನೆ ಇಟ್ಟೀನಿ ನೋಡಿರಿ, ಪಾಲಕ್ ಬೀಜ ರೀ. ಸಾಬಸ್ಗಿ ನೋಡಿರಿ, ಇದು ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಎಲ್ಲ ಮಣ್ಣಿನ ಮೇಲೆ ಅಂದ್ರೆ ಎಲ್ಲ ಟ್ರೇದಾಗಿಂದ ಮಣ್ಣು ಹಾಕಿ ಮಣ್ಣಿನ ಮೇಲೆ ಎಲ್ಲ ಏನದ ಬಿಡಿ ಬಿಡಿ ಬಿಡಿಲಿನಿಂದ ಹಾಕ್ಲತ್ತೀನಿ ನೋಡಿರಿ. ನೀವು ಈ ಥರಲಿಂದ ಮನೇಲಿಂದ ಪಾಟಿನಾಗಿಂದ ಹಾಕಿ ಬೀಜ ಬೆಳೆಸಿ ಊಟ ಮಾಡ್ಕೊರಿ. ಒಂದೇನು ಮನಸ್ಸಿಗೆ ಒಂದು ಖುಷಿನೂ ಆಗ್ತದೆ. ಮನೇಲಿಂದ ತಯಾರು ಮಾಡಿಂದ ಊಟ ಮಾಡಿದೆವು ಅಂತ ಅನ್ನಿಸ್ತದೆ. ಇದ್ರ ಮೇಲೆ ಏನು ಮಾಡ್ಬೇಕು ರೀ ಅಂದ್ರೆ ಮಣ್ಣಿಂದ ಹಾಕ್ಬೇಕು ನೋಡಿರಿ. ಈ ಥರಲಿಂದ ಎಲ್ಲ ಮಣ್ಣಿಂದ ಬಾರೀಕ್ ಮಣ್ಣು ಮ್ಯಾಲೆ ಉದುರಿಸ್ಬೇಕು. ಈ ಥರಲಿಂದ ಮೆಲ್ಲಗೆ ಅಂದ ನೀರು ಹಾಕ್ಬೇಕು ನೋಡಿರಿ. ನಾಲ್ಕು ದಿವ್ಸದಾಗಂತ ಮೊಳಕೆ ಬರ್ತಾವೆ ನೋಡಿರಿ. ಇಲ್ಲಿ ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಕೆಟ್ ತೊಗೊಂಡೀನಿ. ಈ ಬಕೆಟ್ದಾಗಿಂದ ಮಣ್ಣು ಹಾಕಿಂದದ ನೋಡಿರಿ, ನೀವು ಮೊದಲೇ ಕಾಣಿಸ್ಲತ್ತಿರ್ಬೋದು. ಇವು ಮೆಂತ್ಯದ ಏನು ಕ ಬೀಜನೇ ನೀರ ನೆನೆ ಇಟ್ಟೇನಲ್ರಿ, ಇವನು ಇದೇ ಥರಲಿಂದ ಹಾಕ್ತೀನಿ ನೋಡಿರಿ. ಹಿಂಗಂದ ಉ ಎಲ್ಲ ಕಡೆಯಿಂದ ಬೀಜದಿಂದ ಹರಡ್ಸ್ಕೋಬೇಕು ರೀ. ಇದ್ರ ಮ್ಯಾಲಿಂದ ಮತ್ತೆ ಮಣ್ಣು ಉದುರಿಸ್ಬೇಕು ನೋಡಿರಿ. ಈ ಥರಲಿಂದ ಮಣ್ಣಿಂದ ಉದುರಿಸ್ಕೋಬೇಕು ರೀ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾರಾದ್ರೂ ನಮ್ಮದು ಪುಟ್ಟ ಗಾರ್ಡನ್ದಾಗ ಅಂದ್ರೆ ಟೆರೇಸ್ ಮೇಲೆ ಇಲ್ಲಿ ಬೆಳೆಸಿದ್ದು ಗಾರ್ಡನ್ದೆಲ್ಲ ತೋರಿಸ್ತೀನಿ ನೋಡಿರಿ. ಇದು ಗೆಣಸು ಅಂತದ ನೋಡಿರಿ. ಇದೆಂದು ಸ್ವಲ್ಪ ಅದು ಹೀಗೆಲ್ಲ ಕಟ್ ಮಾಡ್ಕೊತೀನಿ ರೀ. ಸ್ವಲ್ಪ ಮಳೆದಾಗ ಅಂದ್ರೆ ಎಲ್ಲ ಸ್ವಲ್ಪ ಹಾಳಾಗಿ ಹೋಗ್ಯದ. ಇದೆಲ್ಲ ಹಿಂಗೆ ಅಂತ ಕಟ್ ಮಾಡಿಕೊಂಡು ತೆಗಿತೀನಿ. ಆಮೇಲೆ ಬದ್ನೆ ಗಿಡ ನೋಡಿರಿ, ನಿಮ್ಗೆ ಕಾಣ್ಸ್ಲತ್ತಿರ್ಬೋದು. ಈಗ ಚಂದ ಅಂದೆಲ್ಲ ಹೂವು ಮಗ್ಗಿ ಎಲ್ಲ ಬಂದಾವ. ಪ್ಲಾಸ್ಟಿಕ್ ಇದ್ರದಾಗೆ ಹಾಕೀನಿ ನೋಡಿರಿ. ಮೊಗ್ರಿನ ಹೂವಿನ ಗಿಡ. ನಮ್ಮ ಪುಟ್ಟ ಗಾರ್ಡನ್ದಾಗ ಏನದ ಅಂದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ಪುದೀನ ಇದು. ಆಮೇಲೆ ಮೆಣಸಿನ ಗಿಡ ನೋಡಿರಿ, ಮೆಣಸಿನ್ಕಾಯಿ ಕಡ್ದಿದ್ದೆವು. ಕಡ್ದು ಒಂದು ಎರಡು ಸಲ ಇಂದ ಊಟ ಮಾಡಿದೆವು ನೋಡಿರಿ. ಪಾಟಿನಾಗೆ ಹಾಕೀನಿ. ಆಮೇಲೆ ಮಾವಿನ ಗಿಡ ನೋಡಿರಿ, ಇದು ಹೂವಿನ ಗಿಡ. ಹಾಗೆ ಇದ್ರಾಗನು ಒಂದು ಗಡಿಗೆದಾಗ, ಗಡಿಗೆ ಅಂದ್ರೆ ಇದು ಒಡೆದಿತ್ತು ರೀ, ಗಡಿಗೆದಾಗೆ ಹಾಕಿ ಅಲ್ಲಿ ಗೆಣಸು ಅಂತ ಹಾಕಿಬಿಟ್ಟೀನಿ ನೋಡಿರಿ. ಆಮೇಲೆ ನೋಡಿರಿ ಪುಂಡಿ ಪಲ್ಯ, ಇದ್ರಾಗನು ಒಂದೊಂದು ಬದ್ನೆ ಗಿಡನೇ ಹಾಕೀನಿ ನೋಡಿ. ಆಮೇಲೆ ಇದ್ರದಾಗನು ಮೆಣಸಿನ ಗಿಡ ರೀ. ಆಮೇಲೆ ನೋಡಿ ಜವಾರಿ ಬೆಂಡೆಕಾಯಿ ಅಂತೇವೆ ನೋಡಿರಿ, ಜವಾರಿ ಬೆಂಡೆಕಾಯಿ ಅದ ನೋಡಿರಿ ಇದು. ಇದು ಅಂತೂ ಹೆಲ್ತಿಗಂದು ಭಾಳ ಚಲೋ. ಆಮೇಲೆ ಇದನ್ನು ಹೂವಿನ ಗಿಡ ಅದ ನೋಡಿರಿ. ಮಗ್ಗಿ ಅಂದ್ರೆ ಎಲ್ಲ ಬಿಟ್ಟಾವೆ ಈಗ, ಹೂವು ಇನ್ನೂ ಆಗಿಲ್ಲ. ಆಮೇಲೆ ಇಲ್ಲಿ ಸೌತೆಕಾಯಿ ರೀ, ಕಕಡಿ ಅಂತೇವೆ ನೋಡಿರಿ, ಸೌತೆಕಾಯಿಂದ ಹಚ್ಚೀನಿ ನೋಡಿರಿ. ಆಮೇಲೆ ನೋಡಿರಿ ಪಾಲಕ್ ರೀ, ಪಾಲಕಿನ ಬೀಜ ಈ ಥರಲಿಂದ ಆತಾವೆ ನೋಡಿರಿ. ಪಾಲಕ್ ಎಲ್ಲ ತೆಕ್ಕೊಂಡು ಬಿಡಿಸ್ಕೊಂಡು ಅಂತ ಇದು ಮಾಡಿದ್ವಿ. ಈ ಥರಲಿಂದ ಎಂತ ಬೀಜ ಬಂದದ ಹಾಗೆ ಇಟ್ಟು ಬಿಟ್ಟೇನಿ ಇದಕ್ಕೆ.